ನಮಸ್ಕಾರ ಸ್ನೇಹಿತರೆ, ನೋಡ್ರಿ ಈ ಥರ ಇರೋ ಅವರೆಕಾಯಿ ಸಿಕ್ಕಿದ್ದು ನಮ್ಗೆ ಮಾರ್ಕೆಟ್ ಒಳಗೆ. ನೋಡ್ರಿ, ಎಳೆ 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 ಎಷ್ಟು ಚಂದ ಅದ ನೋಡ್ರಿ ಇವು. ಇವ್ರದ್ಲ ಪಲ್ಯ ಮಾಡೋದನ್ನು ಹೇಳ್ತೀನಂತ ನಾನು. ಈ ಥರ ಕಾಳು ಬರ್ತಾವ್ರಿ ಇದ್ರೊಳಗೆ. ಇವು ರಾಜ್ಮಾ ಇರ್ತಾವಲ್ರಿ, ಒಣಗಿದ ನಂತರ ರಾಜ್ಮಾ ಥರನ ಕಲರ್ ಆಗ್ತೈತ್ರಿ ಇವ್ರದ್ದು. ಅವು ಉದ್ದುದ್ದ ಕಾಯಿ ಇರ್ತಾವ್ರಿ ಅವುದು. ಇದು ಮೂರು ತಿಂಗಳು ಅವ್ರೆ ಏನೋ ಅಂತಾರೆ ಇದಕ್ಕೆ ಹೆಸರು, ನನಗೂ ಗೊತ್ತಿಲ್ಲ, ಅಷ್ಟು ನೆನಪು ಆಗವಲ್ತು ನನಗದು. ಒಟ್ಟು ಅವರೆಕಾಯಿದು ಈ ಥರ ಪ ಇದ್ರದ್ದು ಪಲ್ಯ ಮಾಡಿದ್ರೆ ಭಾಳ ಟೇಸ್ಟ್ ಇರ್ತೈತೆ ರೀ. ರೊಟ್ಟಿಗೆ, ಚಪಾತಿಗೆ, ಪೂರಿಗೆ, ಇದು ಬೇಳೆಯಲ್ಲಿ ಹಾಕಿ ಸಾಂಬಾರು ಮಾಡ್ಬೋದು. ಈ ಥರ ಕಾಳು ಬರ್ತಾವೆ ಇದ್ರೊಳಗೆ ನೋಡಿರಿ. ಈ ಥರ ಇರೋ ಅವರೆಕಾಯಿನ ಪಲ್ಯ ಮಾಡೋದನ್ನು ತೋರಿಸ್ತೀನಂತ ನಾನು. ಈ ಥರ ಇದ್ದದ್ದು ಅವರೆಕಾಯಿನ ನಾನು ಒಂದು ಅರ್ಧ ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ಕುದಿಸ್ಕೊಂಡು ಇಟ್ಕೊಂಡಿದ್ದೆ. ಕಾಣಿಸ್ತೈತಲ್ಲ ನೋಡಿರಿ, ಕುದಿಸ್ಕೊಂಡು ಇಟ್ಕೊಂಡಿದ್ದೆ. ಈ ಥರ ಮೆತ್ತಗಾಗ್ಯಾವ್ರಿ ಇವು. ಇದನ್ನು ಒಗ್ಗರಣೆ ಹಾಕೊಂಡ್ಬಿಡೋದು. ಒಗ್ಗರಣೆ ಹಾಕಿನೂ ಕುದಿಸ್ಬೋದು, ಆದರೆ ನಾನು ಒಗ್ಗರಣೆ ಹಾಕೋಕ್ಕಿಂತ ಮುಂಚೆನೇ ಈ ಥರ ಕುದಿಸ್ಕೊಂಡು ಇಟ್ಕೊಂಡ್ಬಿಡ್ತೀನಿ. ಒಂದು ಹದಿನೈದು ಇಪ್ಪತ್ತು ನಿಮಿಷ ಕುದಿಸಿದ್ನಂತಂದ್ರೆ ಬೆಸ್ಟ್ ಆಗ್ತೈತೆ ರೀ ಪಲ್ಯ. ಇದಕ್ಕೆ ಏನೇನು ಸಾಮಗ್ರಿ ಬೇಕಪ್ಪ ಅಂತಂದ್ರೆ ಅವರೆಕಾಯಿ, ಶೇಂಗಾ, ಎರಡು ಈರುಳ್ಳಿ, ಎರಡು ಟೊಮೆಟೊ, ಕರಿಬೇವು, ಉಪ್ಪು ರುಚಿಗೆ ತಕ್ಕಷ್ಟು, ಖಾರ ಮತ್ತು ಎಣ್ಣೆ, ಜೀರಿಗೆ, ಸಾಸಿವೆ. ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಶೇಂಗಾನ ರುಬ್ಕೊಂಡು ಹಾಕೋತೀನಿ. ಇದಕ್ಕೆ ಕಾರೆಳ್ಳು ಪೌಡ್ರ್ ಅಂತ ಸಿಗ್ತೈತ್ರಿ, ಕಾರೆಳ್ಳು ಪಾವ್ ಕಾರೆಳ್ಳು ಅಂತ ಸಿಗ್ತಾವಲ್ಲ, ಕರಿ ಎಳ್ಳು, ಹುಚ್ಚೆಳ್ಳು ಅಂತಾರಲ್ರಿ, ಅದು ಇದ್ರೂ ಬೆಸ್ಟ್ ಆಗ್ತೈತಿ. ಅದು ಇದ್ದಿದ್ದಿಲ್ಲ, ನಾ ಶೇಂಗಾದ ಪೌಡ್ರನ್ನ ಹಾಕೋತೀನಿ. ನೋಡಿ ನೋಡಿರಿ, ಕಲ್ಕೋರಿ ಅವರೆಕಾಯಿನ ಅವರೆಕಾಯಿಂದ ಪಲ್ಯ ಮಾಡೋದನ್ನು. ಯಾರೆಲ್ಲ ನನ್ನ ಚಾನೆಲ್ನ ಮೊದಲ ಬಾರಿ ನೋಡ್ತಿರ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಸಪೋರ್ಟ್ ಮಾಡಿರಿ, ಕಮೆಂಟ್ ಮಾಡಿರಿ. ನಾನು ಹಾಕೋ ವಿಡಿಯೋಗಳು ಹೆಂಗೆ ಅನ್ನಿಸ್ತಾವ ಅಂಥೇಳಿ ಹೇಳ್ರಿ, ಸಪೋರ್ಟ್ ಮಾಡಿರಿ ನನಗೆ. ಪಲ್ಯ ಮಾಡೋದನ್ನು ಹೇಳ್ತೀನಿ, ಪೂರ್ತಿ ವಿಡಿಯೋ ನೋಡಿರಿ. ಈ ಕಡೆ ಎಣ್ಣೆ ಕಾಯಿ ಇಟ್ಕೊಂಡಿನಿ ನಾನು. ಸ್ವಲ್ಪ ಸ್ಟ್ಯಾಂಡ್ ಎತ್ತರ ಮಾಡಿದರೆ ಫೋನ್ ವಜನಾಗಿ ಈ ಸ್ಟ್ಯಾಂಡ ಬಿದ್ದು ಬಿಡ್ತೈತ್ರಿ ಇದು. ಅದಕ್ಕೆ ಸ್ವಲ್ಪ ಹಾಫ್ ಇಟ್ಟಿರ್ತೀನಿ ನಾನು, ಕಾಣಿಸ್ತೈತೆ ಅಂದ್ಕೊಂಡಿದ್ದೀನಿ ನೋಡಿರಿ. ಇದಕ್ಕೆ ಜೀರಿಗೆ, ಸಾಸಿವೆ, ಈರುಳ್ಳಿ, ಕರಿಬೇವು, ಆಮೇಲೆ ಟೊಮೆಟೊ. ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕ್ರಿ ಇವನ್ನೆಲ್ಲನೂ. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೋಬೇಕು, ಯಾಕಂತಂದ್ರೆ ನೀರು ಕಡಿಮೆ ಹಾಕ್ಕೊಂಡು ಕುದಿಸ್ಬೇಕು ಇದನ್ನ. ಕಾ ಕಾಯಿನ ನೀರಲ್ಲೇ ಕುದಿಸಿರ್ತೇವಲ್ರಿ, ಸ್ವಲ್ಪ ಮೆತ್ತಗಾದ್ರೆ ಸಾಕು ನೋಡಿರಿ. ಈರುಳ್ಳಿ ಟೊಮೆಟೊ ಮೆತ್ತಗೆ ಹಾಕೋದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ಇನ್ನು ಸ್ವಲ್ಪ ಉಪ್ಪು ಹಾಕೋತೀನಿ.
ನೋಡಿ, ಈರುಳ್ಳಿ ಟೊಮೆಟೊ ಮೆತ್ತಗಾಯ್ತು. ಇದನ್ನ ಹಾಕೊಂಡ್ಬಿಡ್ತೀನಿ ನಾನು ಈಗ. ಸ್ವಲ್ಪ ಖಾರದ ಪುಡಿ ಹಾಕೋತೀನಿ. ಇದು ಮಸಾಲೆ ಖಾರ ಅಲ್ರಿ, ನಮ್ಮ ಕಡೆ ಮಾಡೋದು ಸ್ಪೆಷಲ್ ಮಸಾಲೆ ಖಾರ. ಇದು ಪೌಡ್ರ್ ಮಾಡ್ಕೊಂಡು ಇಟ್ಕೊಂಡಿದ್ದೆ ನಾನು, ಶೇಂಗಾದ ಪೌಡ್ರನ್ನ. ಆಮೇಲೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು. ಎಣ್ಣೆಯಲ್ಲೇ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ನಿಮಗೆ ನೀರು ಬೇಕು ಅಂತಂದರೆ ಕುದಿಸಿಟ್ಟಿರ್ತಕ್ಕಂಥ ತೆಗೆದಿಟ್ಟಿರ್ತಕ್ಕಂಥ ನೀರು ಇರ್ತಾವ್ರಿ ಇವು, ಇವನ್ನ ಸ್ವಲ್ಪ ಹಾಕೋಬಹುದು. ಭಾಳಲ್ಲ, ಸ್ವಲ್ಪ ಹಾಕೋಬೇಕು, ಯಾಕಂದ್ರೆ ಮೆತ್ತಗಾಗಿರ್ತಾವ್ರಿ ಈಗ ಅವು. ಸ್ವಲ್ಪ ಖಾರ, ಉಪ್ಪು, ಶೇಂಗಾದ ಪುಡಿ ಕೊಡೋದಕ್ಕೆ ಸ್ವಲ್ಪ ಆದ್ರೆ ಸಾಕು. ಸ್ವಲ್ಪ ಕುದಿಲ್ರಿ ಇದು. ನೋಡ್ರಿ, ಪಲ್ಯ ರೆಡಿ ಆಯ್ತಿದೀಗ. ಟೇಸ್ಟ್ ಅಂತೂ ಭಾರಿ ಆಗಿರ್ತದೆ ನೋಡ್ರಿ. ಶೇಂಗಾದ ಪೌಡ್ರ್ ಹಾಕಿ ಈ ಥರ ಅವರೆಕಾಯಿ ಪಲ್ಯ ಮಾಡ್ಕೋಬೋದು. ಯಾರೆಲ್ಲ ನನ್ನ ಚಾನಲ್ನ ಮೊದಲ ಬಾರಿ ನೋಡ್ತಿದ್ದೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ಸಪೋರ್ಟ್ ಮಾಡಿರಿ. ಈ ಥರ ಅವರೆಕಾಯಿ ಪಲ್ಯನ ಮಾಡ್ಕೊಂಡು ಮಾಡ್ಕೊಳ್ಳೋದನ್ನು ಕಲೀರಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.